ಅವರೇನು ಮಾಡೋದು?
ಜಮೀನ್ದಾರನ ಜಮೀನಿದೆ. ಅವ್ರು ಹುಡುಗರು ನಾವು ರಸ್ತೆಯಲ್ಲಿ ಹೋಗ್ತಾರೆ, ಎತ್ತು ಹೋಗಿ ಕಾಲಕ್ಕೆ ಅವರು ಇವರು ಬಟ್ಟೆ ಒಳಗೆಲ್ಲ ಸ್ವಲ್ಪ ಚೀಲ ಕಾಲು ದಯಾನಂದ ಹಾಕ್ಬಿಟ್ಟು ಇವತ್ತಿಗೆ ಹದಿನೈದು ಇಪ್ಪತ್ತು ಅವರು ಆಫೀಸಲ್ಲಿ ಅಲ್ಲಿ ಅವ್ರ ಮಕ್ಕಳಿಗೆ ತೊಂದರೆ ಇಲ್ಲ. ಅಲ್ಲಿ ಯಾರು ಇಲ್ಲ. ಅವ್ರ ಜೊತೆಲಿ ಅಣ್ಣ ತಮ್ಮರು ಯಾರು ಇಲ್ಲ. ಅಂದ್ರೆ ಅವ್ರ ತ ಅವ್ರ ತಂದೆದಿಂದ ಸರ್, ಅವ್ರ ತಂದೆದಿಂದ ನಮ್ಮ ತಂದೆ ಬಂದಿದ್ದು. ಅವ್ರ ತಂದೆ ನಾವು ಚಿಕ್ಕವರೇ ಆಗಿದ್ವಿ. ಗೋಪಿ ನಮ್ಮ ಗೋಪಿ ಅಂತ ಒಬ್ಬ ನಾವು ಆರು ಗಂಟೆ ಕಳ್ಕೊಂಡು ಅವಾಗ ಒಂದು ಆರು ಗಂಟೆ ಕಾಲಕ್ಕೆ ಅವನು ಆಮೇಲೆ ಇದೇ ಊರಲ್ಲಿ ಆಯ್ತು ಸರ್. ಅಲ್ಲಿ ಅವ್ರ ತಾಯಿ ಗೋಪಿ. ಎಲ್ಲ
ಇಲ್ಲಿಂದ ಶುರುವಾಗಿ
ಹಿಂದೆಲ್ಲ.
ಇಂಥ
ಇದು ಯಾವ್ದು ರಾಜಕಾರಣನಲ್ಲ ಸರ್, ನಮ್ಗೆ ಇರೋದು ಹೇಳ್ಬೇಕು.
ಸರ್, ಇದು ಐದನೇದು ಸರ್.
ಇದು ಅವರೇ ಮಾಡಿರೋದು. ನಮ್ಮ ಪಕ್ಕದ ಮನೆ ಹುಡುಗನಿಗೂ ಈ ಕೈ ಇಲ್ಲಿ ಗಂಟೆ ಇಲ್ಲ, ಇದು ನಾಲ್ಕು ಕಡೆ.
ಕಟ್ ಮಾಡ್ಬಿಟ್ಟು ಒಬ್ಬನಿಗೆ ಕಾಲ್ ಕಡ್ದವ್ರು.
ಪುನಃ ಕೆಳಗಡೆ ಸಾಗರ ಅಂತ ಒಬ್ಬ ಅವನು ರಾಮಯ್ಯನ ಮಗ, ಅವನಿಗೋಗಿ ಮೊನ್ನೆ ಸೇತುವೆ ಮೇಲೆಲ್ಲ ಕಡ್ದೆ ಒಂದು ಆರು ತಿಂಗಳು ಏಳು ತಿಂಗಳಾಗಿರ್ಬೇಕು. ಇನ್ನೊಬ್ಬ ಮಧುವನು ಹೊಡೆದು ಇದು ಸೇರಿಸಿ ನಾಲ್ಕು
ಎಲ್ಲ
ಹೆಸರು ಮಾಡ್ಕೊತಾರೆ ನನ್ನ ಮಕ್ಕಳು. ಏನೋ ಸರ್, ಏನ ಮನೆ ಕಡೆನೂ ಅಂತ ಇದಿಲ್ಲ, ಏನು ರೌಡಿಸಮ್ ಮಾಡಿ ಹೆಸರು ಮಾಡಿ
ಏನು
ದೊಡ್ಡ ರೌಡಿ ರೌಡಿ ಆಗ್ಬೇಕು, ನನ್ನ ಕೈಗಡೆ ನೂರೆಂಟು ಜನ ಕೆಲಸ ಮಾಡ್ಬೇಕು, ನನ್ನ ನೋಡಿ ಎದುರ್ಬೇಕು, ಭಯ ಹುಟ್ಟುತ್ತದು. ಇವಾಗ ನಮ್ಗೆ ಆಗದೆ ಮಿಕ್ಕಾದ್ರೆ ಪಕ್ಕದ ಮನೆ ಬರ್ತಾರೆ, ನಾಳೆ ಅವ್ರಿಗೇನೋ ನಾಳೆ ಅವ್ರಿಗೂ ಆಗತ್ತೆ. ನಮ್ಮ ಕಡೆ ಏನ್ ಗೊತ್ತಾ, ಅವ್ರು ಬರ್ಬಾರ್ದು, ಆ ಥರ ಭಯ ಹುಟ್ಟಿಸ್ತದ ಅವ್ರು
ಓ ಅಕ್ಕಪಕ್ಕದವ್ರು ಬರಬಾರ್ದು.
ಬರಬಾರ್ದು. ಇವಾಗ ನನಗೆ ಹೊಡೆದ್ರೆ ನೀವೇ ಇವಾಗ ನೀವು ಸದ್ಯಕ್ಕೆ ನೀವು ಅಯ್ಯೋ ನಮ್ಗೆ ಯಾಕೆ ಬೇಕಪ್ಪ ಅಂತ ಧನ್ಯವಾದ
ಆಮೇಲೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಅವನು ಇವಾಗಲೇ ರಾಮನಗರ ಜಿಲ್ಲೆಯಿಂದ ಗಡಿಪಾರ ಆಗ್ಬಿಟ್ಟ.
ಅಲ್ಲ, ಇನ್ನೊಂದೇನಂದ್ರೆ ಗಡಿ ಗಡಿಪಾರ ಆಗಿರೋನು
ಅದೇ ತುಮಕೂರು ತುಮಕೂರ್ಗೆಲ್ಲ ಆಗಿರೋದು
ಹಾಂ, ಇಲ್ಲಿ ಬಂದು
ಅಲ್ಲಿಂದ ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಈ ಅಲ್ಲಲ್ಲ, ಇಲ್ಲಿ ಏಳು ಗಂಟೆಗೆ ಆಗಿರೋದು, ಆರೂವರೆ ಏಳು ಗಂಟೆಗೆ ಆಗಿರೋದು ಆಯ್ತಾ.
ಪೊಲೀಸ್ ಹೆಂಗ್
ಅವನು ಬೆಳಗ್ಗೆ ಬೆಳಗ್ಗೆ ಸೈನ್ ಮಾಡ್ಬಿಟ್ಟು ಬರ್ಬೇಕು, ತಿರ್ಗಾ ಬೆಳಗ್ಗೆ ಹೋಗಿ ಸೈನ್ ಹಾಕ್ಬೇಕು. ಅಲ್ಲಿಂದ ಬರ್ಬೇಕಂದ್ರೆ ಏಳೆಂಟು ಗಂಟೆ ಬೇಕಲ್ವಾ ತುಮಕೂರಿಂದ.
ಬೇಕಾಯ್ತು.
ಆಮೇಲೆ ಶಿವಮೊಗ್ಗದಲ್ಲೂ ಸೈನ್ ಹಾಕ್ಬೇಕಾಯ್ತಂತ ಅವನು.
ಅದೇನೋ ಗೊತ್ತಿಲ್ಲ ಸರ್ ಆ ವಿಷಯ ಎಲ್ಲ ನಮ್ಗೆ.
ಇಷ್ಟು ಪೂರ್ವ ಮಾಡಿ.
ಅಲ್ಲಿಂದ ಬಂದು ಇಲ್ಲಿ ಇದ್ದು ಇಷ್ಟೊಂದು ಗಡಿಪಾರ್ ಮಾಡಿ ಅವನು ಡೈಲಿ ಸೈನ್ ಹಾಕ್ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ರು ಕೂಡ ಅವನು ಯಾವ್ದು ಪೊಲೀಸ್ ಭಯ ಇಲ್ಲ, ಅವನು ಕಾನೂನು ಭಯ ಇಲ್ಲ.
ಹೌದು, ಕಾನೂನು ಭಯ ಇಲ್ಲ.
ಇಲ್ಲ ಇಲ್ಲ
ಆಮೇಲೆ ಅವನು ಇನ್ನೊಂದೇನಂದ್ರೆ ಬಲಿಷ್ಠನ ಟಾರ್ಗೆಟ್ ಮಾಡಲ್ಲ. ಎಸ್ ಸಿಗಳು ಎಸ್ ಟಿಗಳು ಏನ್ ಮಾಡ್ಕೊತಾರೆ, ಇವ್ರನ್ನೇ ಟಾರ್ಗೆಟ್ ಮಾಡಿ ಇವ್ರು ನೋಡಿದ್ರೆ ಎಲ್ಲರಿಗೂ ಭಯ ಬರ್ತದೆ, ರೌಡಿ ಆಗ್ಬೋದು, ಹೆಸರು ಮಾಡ್ಬೋದು, ಅವ್ರು ಹೇಳ್ದಂಗೆ ಅದನ್ನ ಅಂದ್ರೆ ಹೊಡೆಯೋದಕ್ಕೆ ಬಡಿಯೋದಕ್ಕೇನೆ ಅಂತಾನೆ ಇದ್ದೀವಿ ನಾವು, ನಮ್ಮ ನಮ್ಮ ಸಮುದಾಯ ಅನ್ನೋ ಥರ ಒಂದು ಲೆಕ್ಕಾಚಾರ
ಹ್ಮ್
ಹೌದು, ನಮ್ಮ ಸಮುದಾಯ ಏಟ್ ತಿನ್ನಕ್ಕಿದ್ದೀವಿ.
ಅಂತ.
ಏನು ಕಾನೂನು ಕ್ರಮ ಕೈಗೊಳ್ಳಲ್ಲ ಪೊಲೀಸರು.
ಅಲ್ಲ ಅಲ್ಲ, ನಾನು ಹೇಳೋದು ನಾನು ಹೇಳೋದು ಈಗ ಆತನು ಬಂದು ಒಂದ್ ಎರಡು ಮೂರು ದಿವಸ ವಾಚ್ ಮಾಡ್ಕೊಂಡು ಗಲಾಟೆಗಳಾಗಬೇಕು ಅಂತ ಅಂತ
ಎದುರು ಬರ್ತಾರೆ, ಅವ್ರು ನಾಲ್ಕು ದಿವಸ ಬಂದೋಬಸ್ತ್ ಇರ್ತಾರೆ, ಆ ನಂತರ ಬಿಡ್ತಾರೆ.
ಆ ಥರ ಏನಿಲ್ಲ.
ಹೇಳ್ಬಿಟ್ಟೆ ಪ್ಲಾನ್ ಮಾಡಿರೋದು ಅವನು. ಇಲ್ಲ ಇಲ್ಲ, ಬಂದಿದ್ದಾನೆ. ಪೊಲೀಸ್ಗೆ ಇನ್ ಇನ್ಫಾರ್ಮೇಶನ್ ಅಷ್ಟು ಮಾತ್ರ ಏನು ಗಡಿಪಾರ ಬಂದು ಹೋಗ್ತಾ ಇದ್ದಾನೆ ಅಂತ ಇನ್ನೆಂತ ಪೊಲೀಸ್?
ಈ ಈ ವಿಚಾರನ ಇಡೀ ಕರ್ನಾಟಕ ಪೂರ್ತಿ ಎಲ್ಲ ಕಡೆ ಗೊತ್ತಾಗಿದೆ. ಆಮೇಲೆ ಇಲ್ಲಿ ಈ ಇಲ್ಲಿ ನಡೆದಿರೋಂಥ ಘಟನೆ ಕಂಡ ತಕ್ಷಣ ನಮ್ಮ ಗಮನಕ್ಕೆ ಬಂದ ತಕ್ಷಣ ಭಾಳ ನೋವಾಯಿತು.
ಏನು ಇನ್ನೂ ಎಷ್ಟು ವರ್ಷಗಳು ಬೇಕು ಬದಲಾವಣೆ ಆಗಬೇಕು? ಇನ್ನೂ ಕೂಡ ಇಂಥವ್ರು ಇದಾರಲ್ಲ, ಈ ರೀತಿಯಾಗಿ ನಡ್ಸ್ಕೊಂತ ಇದಾರಲ್ಲ, ಇವರು ಅವ್ರ ಆಸ್ತಿಗೆ ಹೋಗಿಲ್ಲ, ಅವ್ರ ವಿಚಾರಕ್ಕೆ ಹೋಗಿಲ್ಲ, ಅವ್ರ ಸಮಸ್ಯೆಗಳಿಗೆ ಹೋಗಿಲ್ಲ.
ಅಲ್ಲದೆ ಸರ್, ನಮ್ಮ ಮನೆಯಲ್ಲಿ ಪೂರ ಹೆಣ್ಮಕ್ಳು,
ಹಾ. ಹ್ಮ್
ನನ್ನ ಮೂರು ಜನ ಹೆಣ್ಮಕ್ಳು.
ಹ್ಮ್
ನಮ್ಮ ತಮ್ಮನಿಗೆ ಒಂದು ಹೆಣ್ಣು ಒಂದು ಗಂಡು, ಇನ್ನೊಬ್ಬ ತಮ್ಮನಿಗೆ ಒಂದು ಹೆಣ್ಣು.
ಹ್ಮ್ ಹ್ಮ್
ನನ್ನ ತಂಗಿ ಮೂರು ಹೆಣ್ಣು, ಇದೊಂದೇ ಒಬ್ಬನೇ ಗಂಡು ಮಗ.
ಹ್ಮ್
ಈ ತಮ್ಮನ ಮನೆ ಕಂಬ ಇವತ್ತು ಆ ಕಂಬನೇ ಹೊಡೆದು
ಏನಾಗಲ್ಲ,
ಇಲ್ಲ, ಕೈ ಹೋದಂಗೆ
ಏನಾಗಂದ್ರೆ ಸರ್,
ಹೋದಂಗೆ
ಹೌದು,
ಕೈ ಹೋದಂಗೆ ಕೈ
ಬೇಕಾದಂಗೆ ಕೊಡ್ಬೋದು ಸರ್, ನಾನು ಬೇಕಾದಂಗೆ ಓದಿಸ್ಬೋದು, ಆದ್ರೆ ಅವ್ನ ಕೈ ಕೊಡೋದು
ನೋಡಕ್ಕಾಗಲ್ಲ.
ಸಾಧ್ಯ ಇಲ್ಲ.
ಅದೇ ಕೈಲಿ ತಿಂತಾನೆ, ಅದೇ ಕೈಲಿ ನೀರ್ ಹೆಂಗ್ ತಗತಾನೆ ಸರ್? ಅದೇ
ಬಲಗೈಯ
ಎಡಗೈ,
ಎಡಗೈ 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 ಬಲಗೈ
ಹ್ಞೂ
ಅದೇ ಕೈಲೇ ತಿಕ್ಕ ಕುಡಿಬೇಕು, ಅದೇ ಕೈಲಿ ಅನ್ನ ತಿನ್ಬೇಕು, ಅದೇ ಕೈಲಿ ನೀರ್ ಎತ್ಕೊಂಡು ತೊಳ್ಕೊತಾನೆ
ಇರ್ಲಿ, ಸಮಾಧಾನ ಮಾಡ್ಕೊಳ್ಳಿ, ನಾವೆಲ್ಲ ಇದ್ದೀವಿ.
ಸರ್. ಆದ್ರೆ ಮನೆಗೆ ಈ ರೀತಿ ಆದ್ರೂ ಅದ್ರ ಇವತ್ತು ನೋವು ಅದನ್ನು ನಮ್ಮ ತಾಯಿ ಇಲ್ಲ, ತಾಯಿ ಇಲ್ಲ. ನಮ್ಮ ಅಣ್ಣನ ತೊಂಬತ್ತೆರಡರಲ್ಲಿ ಆಕ್ಸಿಡೆಂಟ್ ತೀರೋದ್ರು. ಅವ್ರಿಗೂ ಎರಡು ಹೆಣ್ಣು ಎರಡು ಗಂಡು ಮಕ್ಕಳು. ಒಬ್ಬ ಮಗ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊತಾನೆ, ಇನ್ನೊಬ್ಬ ಮಗ ನನಗೆ ಪೂರ ಹೆಣ್ಣು ಮಕ್ಕಳು ಎಲ್ಲ.
ಈಗ
ಇಲ್ಲ ನಮ್ಮ ಅಪ್ಪರೇನು ಒಂದು ನಮ್ಮನ್ನ ಸಾಕಾರ್ ಸಾಕು ಬಿಡಿ, ಒಂದು ರೂಪಾಯಿ ಕೊಡು ಇವತ್ತಿನ ದಿವಸ ನಮ್ಮನ್ನ ಸಾಕ್ತಾರೆ ನಮ್ಮ ತಾಯಿ ನೋಡಿ.
ಏನು
ಇವತ್ತು ನಮ್ಮ ಮಕ್ಳುಗಳ ಇವತ್ತು ನಮಗೆ ಹಿಂಗಾಗೋದ್ರೆ ನಮ್ಮ ಮಕ್ಳುಗಳ ಕತೆ
ನಾವೆಲ್ಲ ಸಾಹೇಬರು ಎಲ್ಲರೂ ಇದಕ್ಕೊಂದು ಕಡಿವಾಣ ಹಾಕ್ಲೇಬೇಕು, ಎಲ್ಲರೂ ಇದಕ್ಕೆ ಏನೇನು ಕಾರ್ಯಕ್ರಮಗಳು ಮಾಡ್ಬೋದು, ನಮ್ಮಿಂದ ಏನು ಸಹಾಯ ಆಗ್ಬೋದು ಮಾಡೋಕ್ಕಾಗ್ಬೋದು, ಎಲ್ಲವೂ ಪ್ರಯತ್ನ ಮಾಡಬೇಕು ಅಂತ ನಾವು
ಪೂರ ಕಷ್ಟ ಸರ್ ಮಾಡಿ ಸರ್. ಯಾಕೆ ನನಗೆ ಕೈ ಮುಗಿದು ಹೇಳ್ತೇನೆ, ಇದ್ರಲ್ಲೇನು ಯಾವ ರಾಜಕಾರಣ ಇದಿಲ್ಲ, ಏನೂ ಇದಿಲ್ಲ. ನನ್ನ ಮೊಮ್ಮಗ ಕೈಗೇಡಿ ನನ್ನ ಮೊಮ್ಮಗ ಮಾಡೇ ಅಂದ್ರೆ ಆ ನನ್ನ ಮಕ್ಳಿಗೆ ಗಡೀಪಾರ್ ಮಾಡಿದ್ರೆ ಪುನಃ ರಿಟರ್ನ್ ಬರ್ತಾರೆ, ಹೊಡೆದು ಬಿಸಾಕ್ಬೇಕು. ಅಷ್ಟು ಮಾಡಿ ನಾನು ಕೇಳಿದೆ ಅಷ್ಟೇ.
ಆಗ್ಬೇಕು, ಎನ್ಕೌಂಟರ್ ಆಗ್ಬೇಕು.
ಯಾರ ಇಬ್ರು ಬಿದ್ದರೆ ಭಯ ಬರ್ತದೆ ನಮ್ಮಂತೆಯವ್ರಿಗೆ, ನಮ್ಮಂತೆ ಇದಕ್ಕೆ ಎಷ್ಟೋ ಜನಕ್ಕೆ ರಕ್ಷಣೆ ಆಯ್ತು.
ಭಯ ಬರೋದು
ನಮ್ಮಂತೆಯವ್ರಿಗೆ ಇನ್ನು ಜೀವನದಲ್ಲಿ ಮುಟ್ ಐ ಮುಟ್ಟೂರ್ ಹೆಂಗಪ್ಪ ಅಂತ ಅಡಿ ಈ ಲೆವೆಲ್ ಆಗೋಯ್ತದೆ ನನ್ನ ಕಾನೂನು ಪ್ರಕಾರ ಹೊಡೆದು ಬಿಸಾಕಿ.
ಕಾನೂನು ಬಿಡಲ್ಲ,
ನಾನು ಕೇಳ್ಕೊಳ್ಳೋದು ಅಷ್ಟೇ ಸರ್, ಕೈ ಮುಗಿದು ಕೇಳೋದು ಅಷ್ಟೇ. ಮಿಗ್ ಮಿಗ್ನಾದ್ ಯಾವುದನ್ನು ಯಾವುದು ಇಲ್ಲ ಇಲ್ಲಿ.
ನಮ್ಗೇನು ಅವೆಲ್ಲ ಉದ್ದೇಶ ಇಲ್ಲ ಬಿಡ್ರಿ. ನಾವು ರಾಜಕಾರಣಿಗಳಲ್ಲ, ನಾವು ಸಂಘಟನೆಯವರು.
ನಾನು ಇರೋದು ಸರ್. ನಾನು ನಾನು ನಮ್ಮ ದಲಿತ ಲೀಡರ್ಗಳನ್ನ ನಾವೆಲ್ಲಾರನ್ನೂ ಕೇಳ್ಕೊಳ್ಳೋದು ಅಷ್ಟೇ. ನಮಗಾದ ನಾವು ಇನ್ನೊಬ್ರಿಗೆ ಆಗ್ಬಾರ್ದು.
ಸರಿ, ಕರೆಕ್ಟ್.
ನಾನು ಒಬ್ಬ ಇದ್ರಲ್ಲಿ ಇದ್ದೇನೆ, ನಾನು ಒಬ್ಬ ಲೀಡರ್ ಆಗಿದ್ದೇನೆ. ಇವತ್ತು ಇವತ್ತು ಗೋಪಿಯವ್ರನ್ನ ಪ್ರಥಮ ಬಾರಿ ಪಿ ಎಸ್ ಪಿಂದ ಕಾಂಟ್ಯಾಕ್ಟ್ ಮಾಡಿದ ಇಪ್ಪತ್ತೇಳನೇ ವಾರ್ಡಲ್ಲಿ ನಂದೇ ಫಸ್ಟ್ ವಾರ್ಡ್ ಹೈಯೆಸ್ಟ್ ವೋಟ್ ತಗೊಂಡ್ರೆ ನಾನು ಯಾರ ಮೇಲೆ ಅದು ಬಂದಿಖಾನೆ ಮೇಲೆ ಇತ್ತು, ಬಾಮೈದನ ಮೇಲೆ ಇತ್ತು.
ಹ್ಮ್ ಹ್ಮ್
ಹೆಸರು ರವಿಯವ್ರ ಮೇಲೆ ನಿಂತಿದ್ದೆ ನಾನು.
ಹ್ಮ್
ಬರೀ ಇನ್ನೂರೈವತ್ತು ಓಟಿನ ಸೋತಿರೋದಷ್ಟೇ.
ಹ್ಮ್
ನನಗೆ ಆ ಥರ ರಾಜಕಾರಣದಲ್ಲಿ ಇಲ್ಲ, ಆ ಥರದಲ್ಲಿ ನನಗೆ ಯಾರು ಇದು ಮಾಡೋರಿಲ್ಲ. ಇವತ್ತು ನಾವು ನೆಮ್ಮದಿಯಿಂದ ಇದ್ದೀವಿ. ಇವತ್ತು ನಡೆದಾದ್ಮೇಲೆ ನಮ್ಗೆ ಭಯ ಹೋಗ್ಬಿಡುತ್ತೆ.
ನಿಜ ನಿಜ.
ಏನಾಗಲ್ಲ.
ಇನ್ನ ನಮ್ಮ ತಂದೆಯವರು ಎಲ್ಲಾರ ಬೇರೆ ಕಡೆ ಯಾವ್ದಾರ ಒಂದು ಒಂದು ಎರಡು ಗುಂಟೆ ಮಡಿಗೆರು ಸರ್, ಒಂದು ಸೆಟ್ ಯಾರ ಮನೆ ಜೀವನ ಮಾಡೋದು ಭಯ ಹುಟ್ಟುತ್ತೆ ನಮ್ಗೆ. ಇಲ್ಲಿರೋದು ಆ ರೀತಿ ಆಗ ನಮ್ಗೆ ಹಿಂಗಂತಂದ್ಮೇಲೆ ಇನ್ನು ಏನ್ ಅನ್ಸ್ಬೇಕು ಸರ್? ಅರವತ್ತೈದು ಎಂ ಎಪ್ಪತ್ತು ಮನೆ, ಅದು ಎಪ್ಪತ್ತು ಮನೆಗೂ ಏನ್ ಅನ್ಸ್ಬೇಕು ಇವಾಗ?
ಹ್ಮ್
ಅವ್ರ ನಾಲ್ಕು ಜನಕ್ಕೆ ಮೂರ್ ಮನೆಗೆ ಹಂಗ್ ಮಾಡೋರು, ನಮ್ಮ ಮನೆಗೆ ಹಿಂಗ್ ಮಾಡೋರು.
ಹ್ಮ್
ಒಂದೇ ದಿನ.
ಅಲ್ಲ,
ಇಲ್ಲ ಇಲ್ಲ, ಅವಾಗ ಅವಾಗ
ಒಂದೇ ದಿನ ಅಲ್ಲ,
ಆರು ತಿಂಗಳಿಂದ
ಮಾಡೋದು.
ಇದುವರೆಗೂ ನಡೆದಿರೋದು,
ಪ್ರತಿ ಪ್ರತಿ ವರ್ಷದಲ್ಲಿ
ವರ್ಷ ಪ್ರತಿ ವರ್ಷ
ಇದುವರೆಗೂ ನಡೆದಿರೋದು,
ಒಬ್ಬೊಬ್ಬರನ್ನ ಮಾಡೋದು.
ಪ್ರತಿ ವರ್ಷ ಪ್ರತಿ ವರ್ಷ ಒಬ್ಬೊಬ್ಬರು ಒಬ್ಬೊಬ್ಬರನ್ನ,
ಪ್ರತಿ ವರ್ಷ ಒಬ್ಬೊಬ್ರು
ಇದುವರೆಗೂ ನಡ್ಕೊ ಬಂದಿರೋದು.
ಒಂದೇ ದಿನ ಅಲ್ಲ.
ಅರೆ, ಪೊಲೀಸ್ ಏನ್ ಮಾಡ್ತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಏನ್ ಮಾಡ್ತಾರೆ?
ಕಾನೂನು ಏನ್ ಮಾಡ್ತದೆ?
ಇಲ್ಲ, ಕಾನೂನು ಏನ್ ಮಾಡ್ತಾ ಇದೆ? ಪೊಲೀಸ್ ಅವ್ರು ಏನ್ ಜವಾಬ್ದಾರಿ
ನಮ್ಗೆ
ಸರ್,
ಅದು
ಅವ್ರ ಅಪ್ಪನೂ ಅಂತ
ಬೇರೆ ತಗೊಂತಾರೆ, ಇದೇ ಕೆಲಸ.
ನಾವು ಬೇರೆ ಕಡೆ ಮಾತಾಡೋಣ.
ಅವ್ರ ಅಪ್ಪನೂ ಅಂತ ಸ್ಥಿತಿವಂತನ ಅಲ್ಲ ಅಂತಲ್ಲ.
ಈಗ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ನಾವು ಬೇರೆ ಕಡೆ ಈಗ ನೋವಿಗೆ ನೋವನ್ನು ಹಂಚ್ಕೊಳಕ್ ಬಂದಿದ್ದೀವಿ. ಆತಂಕವನ್ನ ಆತಂಕದಿಂದ ಮಾಡ್ತಾರೆ,
ನಾನು ಹೇಳ್ತೇನೆ ಗೊತ್ತಾ ಸರ್, ನಮಗೆ ದುಡ್ಡು ಕಾಸು ಬೇಡ, ನಮಗೆ ದುಡ್ಡು ಕಾಸು ಇನ್ನೊಂದೇನು ಬೇಡಿ ಅಂತಾರ ನನ್ನ ಮಕ್ಕಳನ್ನ ಒಂದು ಇಬ್ಬರನ್ನ ಹೊಡೆದು ಸಾಕ್ರಿ.
ತಲ್ಲಣಗೊಂಡು ಬಿಟ್ಟಿದ್ದಾರೆ ಪಾಪ.
ನನಗೆ ಅದೇ ನೀವು ಕೊಡೋದು ನನಗೆ ಬೇಕಾದಂಗೆ ನಾನು ಕೊಡು ಭಗವಂತ.
ಕಾನೂನು ಹೋರಾಟ ಮಾಡೋಣ, ಕಾನೂನು ಐತೆ, ಕಾನೂನು ಯಾರನ್ನೂ ಬಿಡಲ್ಲ. ನಾವು ಅದಕ್ಕೆ ಏನು ಎಲ್ಲೆಲ್ಲಿ ಯಾರ್ಯಾರ ಹತ್ರ ಮಾತಾಡ್ಬೇಕು, ಏನ್ ಏನ್ ಮಾಡ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಗೆ ಯಾವಾಗ ನಿಮ್ ಜೊತೆಲಿ ಇರ್ತೀವಿ. ಯಾರು ಇಲ್ಲ ಏನಪ್ಪಾ ಅಂತ ಅಲ್ಲಿ ಆತಂಕ ಪಡಕ್ ಹೋಗ್ಬೇಡಿ. ಆಯ್ತಾ? ಎಲ್ಲಾ ದಲಿತ ಸಮುದಾಯದ ಲೀಡರ್ಗಳು ನಾವೆಲ್ಲರೂ ಕೂಡ ನಿಮ್ ಜೊತೆಲಿ ಇರ್ತೀವಿ.
ಅಲ್ಲ, ಅವೆಲ್ಲ ಇರ್ತೀವಿ.
ಆ ನಿಮ್ಮ ನಂಬರ್ ಗೋಕರ್ಣವ್ರ ಹತ್ರ ಇರ್ತದೆ. ಯಾವಾಗ ಕರೆದ್ರು ನಾವು ನಿಮ್ಮ ಮನೆಗೆ ಇರ್ತೀವಿ. ಆಗೋಗ್ಬಿಟ್ಟಿದೆ. ಈಗ ಆಗೋಗಿರೋ ವಿಚಾರನ ತಗೊಂಡ್ ಬಂದು ನಾವು ಇಲ್ಲಿ ಸರಿ ಮಾಡ್ಬಿಡ್ತೀವಿ ಇದು ಅಂತ ಹೇಳಕ್ಕಾಗಲ್ಲ. ಮಾಡಿರೋನ್ಗೆ ಏನ್ ಶಿಕ್ಷೆ ಆಗ್ಬೇಕು ತಕ್ಕ ಶಿಕ್ಷೆ ಆಗ್ಬೇಕು, ಅದಕ್ಕೆ ಮಾತೇ ಇಲ್ಲ. ಅದು ಆಗೋದಕ್ಕೆ ನಾವೆಲ್ಲರೂ ಕೂಡ ಅದನ್ನ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ನೊಂದ್ಕೊಳಕ್ ಹೋಗ್ಬೇಡಿ.
ನನಗೆ ಇವತ್ತು ನನ್ಗೆ ಅವತ್ತಿಂದಲೂ ಸರ್ ನನಗೆ ಬೇರೆ ಯಾರಲ್ಲ, ನನ್ನ ದಲಿತ ಲೀಡ್ರು ನನಗೆ ಎಲ್ಲ ಇಲ್ಲಿ ಗಂಟನೂ ನಮ್ಮದು ಈ ಮಟ್ಟಕ್ಕೆ ಆಯ್ತದ ನಾನು ಕಲ್ಪಂತಲೂ ನಾನು ತಿಳ್ಕೊಂಡಿಲ್ಲ ಸರ್.
ಯಾರು ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ನಮ್ಮ ದಲಿತ ಲೀಡರ್ಗಳು ಪ್ರತಿಯೊಬ್ರು, ನಮ್ಮ ಮಲ್ಲಿಕಾರ್ಜುನ್ ಕರ ನಮ್ಮ ಮಲ್ಲಿಕಾರ್ಜುನ ಇರ್ಬೋದು, ಶ್ರೀಲಿಂಗಯ್ಯ ಇರ್ಬೋದು, ನಮ್ಮ ಗೋಪಿರ್ ಇರ್ಬೋದು, ನಮ್ಮ ನವೀನರ್ ಇರ್ಬೋದು, ಇಡೀ ನಮ್ಮ ದಲಿತರು ಇವತ್ತು ನಮಗೆ ನಿಂತವ್ರೆ ಅಂದ್ರೆ ಇವತ್ತು ನನಗೆ ನನಗೆ ವಯಸ್ಸು ಅರವತ್ತು ವರ್ಷ ಆದ್ರೂ ಇವತ್ತು ಒಂದು ಮೂವತ್ತು ಮೂವತ್ತೈದು ವರ್ಷ ಥರ ಇದ್ದೀನಿ.
ಆ ಧೈರ್ಯ ಇಟ್ಕೊಳ್ಳಿ, ಆ ಧೈರ್ಯ ಇಟ್ಕೊಳ್ಳಿ,
ಇದೊಂದು ಇದೊಂದು ನನಗೆ ಉಸಿರೇನಾರ ಇದೊಂದು ಇದಿಲ್ಲ ಅಂದಿದ್ರೆ, ಆಕ್ಸಿಡೆಂಟ್ ಆಗಿ ಇದು ಇದಿಲ್ಲ ಅಂದ್ರೆ ಇವತ್ತು ಅವ್ರ ಜೊತೆ ನಿಂತ್ಕೊಂಡು ನಾನು ಹೋರಾಟ ಮಾಡಬಲ್ಲೆ ಸರ್. ಏನ್ ಕೇಳಲ್ಲ ಇರ್ಲಿ
ಅದು ಒಂದು ಧೈರ್ಯ ಇರ್ಲಿ ನಿಮ್ಗೆ. ನಾವೆಲ್ಲ ಜೊತೆಲಿ ಎಲ್ಲ ನಾವೆಲ್ಲ.
ಭರವಸೆ ನಾನು ನಿಂತಿದ್ದೀನಿ.
ಆಮೇಲೆ ಈಗ ಈ ಉರಿಯೋ ದೀಪ ತುಂಬಾ ಗ್ರಿಪ್ ಕೊಟ್ಟು ತುಂಬಾ ಮೇಲಕ್ಕೆ ಹಾರ್ಬೇಕಂತೆ, ಗುರಿ ಐತಂತೆ. ಹಂಗೆ ಒಂದು ಏನಕ್ಕೆ ಇಷ್ಟೆಲ್ಲ ಮಾಡಿದ್ನಂತಂದ್ರೆ ಅದು ಅಂತ್ಯ ಅಂತ್ಯ ಆಗೋದಕ್ಕೆ ನಾವಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವನು ಒಂದು ತಕ್ಕ ಶಿಕ್ಷೆ ಆಗ್ಲೇಬೇಕು. ನೀವು ಹೇಳ್ದಂಗೆ ಶಿಕ್ಷೆ ಆಗ್ಲೇಬೇಕು. ಏನ್ ಮಾಡ್ತಾರೆ ಕಾದ್ ನೋಡೋಣ. ನಾವು ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲಿ
ಸರಿ.
ನೀವೇನು ಭಯ ಪಡಕ್ ಹೋಗ್ಬೇಡಿ. ಇಲ್ಲಿ ನಡೆದಿರೋಂಥ ಘಟನೆ ನಿಮ್ಮ ಸ್ಥಾನದಲ್ಲಿ ನಾವಿದ್ರು ಕೂಡ ನಮಗೂ ಹಂಗೆ ಅನ್ಸೋದೇನೋ, ಅರ್ಥ ಇದೆ. ಯಾರು ಇಲ್ಲ, ಏನಪ್ಪ ಹೆಂಗಪ್ಪ ಅಂತ ಅನ್ಕೊಳಕ್ ಹೋಗ್ಬೇಡಿ. ಇಡೀ ಕರ್ನಾಟಕದ ಎಲ್ಲ ದಲಿತ ಸಮುದಾಯದ ಲೀಡರ್ಗಳು ಎಲ್ಲರೂ ಕೂಡ ನಿಮ್ಮ ಜೊತೆಲೇ ಇರ್ತಾರೆ, ಆಯ್ತಾ? ನಿಮ್ಮ ಕಷ್ಟದಲ್ಲಿ ನಾವು ಇರ್ತೀವಿ. ನೀವು ಯಾವಾಗ ಸಮಸ್ಯೆ ಅಂತಂದ್ರೆ ಪೊಲೀಸರು ಇರ್ತಾರೆ ಇರಲ್ವೋ, ನಾವಂತೂ ಬೇಕಾದ್ರೆ ನಿಮ್ಮ ಮನೆ ಮುಂದೆನೇ ಕೂತಿರ್ತೀವಿ, ಅರ್ಥ ಆಯ್ತಾ? ನೀವು ಆ ಆತಂಕದಿಂದ ಇರಕ್ ಹೋಗ್ಬೇಡಿ, ಧೈರ್ಯದಿಂದ ಇರಿ. ಬನ್ನಿ ಬನ್ನಿ.
ಧೈರ್ಯವಾಗಿರಿ.
ಆಯ್ತಾಯ್ತು, ನಿನ್ ಪೋಸ್ಟರ್ ಅಂತ ಇದು ಬರ್ತೀವಿ ಅಂತ ಹೇಳ್ಬೇಕು ಇದನ್ನು.
ಮೊದಲು ಘಟನೆ ಆಗಿದೆ ನಮ್ಗೆ ಗೊತ್ತಾಯ್ತು.
ನಿಮ್ಗೆ ಯಾವ ವಿಚಾರ
ಬರೋಣ.
ಇಲ್ಲ ಗೊತ್ತಾಗಲ್ಲ ಸರ್, ಸುಮ್ಮನೆ ಮಾತು ಮಾತು ಬೆಳಗ್ಗೆ ನಡೀತಾನೆ ಇತ್ತು.
ಎಲ್ಲೇ
ನಾನು ಮಾತು
ಹೇಳ ಈ ಥರ ಬಂದು ಅಂತ ಹೋರಾಟ.
ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಹುಡುಗರು ಈ ತರ ಹತ ಆಗಿದೆ ಅಂತ ಅನ್ಬಿಟ್ಟು. ಇವ್ರು ಏನ್ ಮಾಡಿದ್ರೆ, ಇವ್ರ ತಮ್ಮವ್ರು ಒಬ್ರು ಒಬ್ರು ಇದ್ರು ಲಕ್ಷ್ಮಣ್ ಅಂದ್ಬಿಟ್ಟು, ಅವ್ರನ್ನ ಕರ್ಕೊಂಡು ಪಾಪ ಹಾಸ್ಪಿಟ್ಲ್ಗೆ ಹೋಗ್ತಾ ಇದಾರೆ. ಇವ್ರ ಬಾಬಾ ಇದ್ರೆ ಹಿಂಗ್ ಆಗಿದೆ ಅಂತ ಅನ್ಬಿಟ್ಟು ಅವ್ರಿಗೆ ಗೊತ್ತೇ ಇಲ್ಲ ಇವ್ರಿಗೆ ಯಾರಿಗೂ. ಅಂದ್ರೆ ಪಾಪ ಅವ್ರ ಗೊತ್ತಾಗಿತ್ತು.
ಹಾಂ, ನಮಗೂ ಅಲ್ಲ
ಕೈಗೆಲ್ಲ ಇಡಿ ಬಿದ್ದಿದೆ ಹುಡುಗ, ಅಲ್ಲಿ ಬಾಯಿಗೆ ಹೋಗು. ಆಮೇಲೆ ಹುಡುಗ ಅಲ್ಲಿಂದ ಕರ್ಕೊಂಡ್ಬರ್ತಾರೆ, ಕರ್ಕೊಂಡು ಕರ್ಕೊಂಡು ಇಲ್ಲಿ ಪಾಪ ಗೌರ್ಮೆಂಟ್ ಹಾಸ್ಪಿಟಲ್ ಏನು ಕರೆಕ್ಟಾಗಿ ಟ್ರೀಟ್ಮೆಂಟ್ ಇಲ್ಲ.
ಟ್ರೀಟ್ಮೆಂಟ್ ಇಲ್ಲ.
ಏನ್ ಮಾಡೋರು, ಹಂಗೆ ಕರ್ಕೊಂಡು ಹೊರ್ಟೋಗವ್ರೆಲ್ಲ ಪಾಪ ಕೈ ಕುಡ್ಕತಾ ಇರೋದು.
ಈ ನರಗಳೆಲ್ಲ ಇದು ಕಡೆ ಹೋಗ್ಬಿಟ್ಟಿಲ್ಲ, ಐಸಲ್ಲಿ ಇಟ್ಕೊಂಡು ಇಟ್ಕೊಂಡು ಏನಾದ್ರು ಆಗಿದೆ.
ಹಾ, ಐಸಲ್ಲಿ ಐಸ್ ಇದ್ರೆ ಕುಡಿಬೋದು.
ಆ ಏರಿಯಾ ಬಂದಿಲ್ಲ ಭಯ.
ಚಿಕ್ಕ ಹುಡುಗ ಸರ್ ಅಂತ ಪಾಪ,
ಎಷ್ಟು ವಯಸ್ಸು?
ಸರ್ ಇಪ್ಪತ್ತು ಇಪ್ಪತ್ನಾಲ್ಕು ಒಂದೊಂದು ಇಪ್ಪತ್ತೆರಡು ವರ್ಷ ಸರ್ ಅವ್ರಿಗೆ.
ಎಷ್ಟು ವಯಸ್ಸು ಇದಾಗುತ್ತಾ?
ಯಾಕೆ ಚಿಕ್ಕ ಹುಡುಗ ಸರ್ ಪಾಪ ಅವರು.
ಇಪ್ಪತ್ಮೂರು ವರ್ಷ ನಾವು.
ಏನ್ ದೊಡ್ಡ ದೊಡ್ಡವ್ರು ಯಾರು ಬಂದು ನೀವು ಕೃತ್ಯ ಮಾಡ್ಕೊಳ್ಳಿ ಕಿತ್ತಾಡ್ಕೊಳ್ಳಿ ಅಂತ ಯಾರು ಬರಲ್ರು.
ಹ್ಮ್
ಇವ್ರಾಗಿ ಇವರು ಬಂದು ಏಕಾಏಕಿ ಏನೋ ಸಣ್ಣ ಗಲಾಟೆ ಇವರಲ್ಲಿ ಆಗಿರ್ಬೋದು ನಿಜ.
ಹ್ಮ್
ಬಂದದ್ದು ಏಕದಮ್ ಮನೆ ಹತ್ರನೇ ಯಾರು ಇದ್ದಿಲ್ಲ ಸರ್ ಪಾಪ. ಒಂದು ತಕ್ಷಣ ಹೊಡೆದ್ಬಿಟ್ಟಿದ್ದಾರೆ.
ಹ್ಮ್
ಗಲಾಟೆ ಆಯ್ತು ಅಂತ ಇವ್ರೆ ಕಾಯ್ಕೊಂಡು ಕುತ್ಕೋತಾರ?
ಪಾಪ ಅಲ್ಲ, ಆಮೇಲೆ ಸಣ್ಣ ವಿಚಾರಕ್ಕೆ ಆಗುತ್ತೆ ಅಂತ ಹೆಂಗ್ ಗೆಸ್ ಮಾಡ್ತಾರೆ? ಆಮೇಲೆ ಗಾಡಿ ಅಲ್ಲೆಲ್ಲ ಗಾಡಿ ನಿಲ್ಸಿದ್ದು, ಗಾಡಿ ಯಾರು ನಿಲ್ಸಿರೋದು ಅಂತ ಮಾತು ಆಯ್ತಪ್ಪ, ಏನು ನಿಮ್ಗೇನು ತೊಂದರೆ ಆಗಿದೆ, ಹೋಗಿ ನಾವೇನು ಒಂದು ಸೊಪ್ಪು ಕಿತ್ಕೊಳ್ಳೋಕೆ ನಿಲ್ಸಿದ್ವಿ ಅಂತ ಅವ್ರು ಹೇಳಿರ್ತಾರೆ.
ಹೌದು ಸರ್, ನೋಡಿ ನೀವೇ. ಹೌದು ಹೌದು.
ಈಗ ಅದೇನು ದೊಡ್ಡ ವಿಚಾರ ನಾವು
ಆ ಒಂದು ವಿಚಾರಕ್ಕೆ ಸರ್, ಸಣ್ಣ ಪುಟ್ಟ ವಿಚಾರ ದೊಡ್ಡವ್ರು ಏನ್ ಮಾಡ್ತಾರೆ?
ಅಂದ್ರೆ ಉದ್ದೇಶ ಇಲ್ಲಿ ಇಲ್ಲಿ ನಮ್ಗೆಲ್ಲರಿಗೂ ಕಾಣಿಸ್ತಾ ಇರೋದೇನಂದ್ರೆ, ಅವನೇನೋ ಹೆಸರು ಮಾಡೋದಕ್ಕೆ ಇವ್ರಿಗೂ ಕಟ್ಬಿಟ್ಟಿದ್ದಾರೆ
ಹೌದು
ನಮ್ಮ ನಾಯಕರು
ಅಮಾಯಕರು ಅಂತ
ಪಾಪ ಆತ ಪಾಪ ಸರ್, ಅವ್ರ ಮನೆಗೆ ಅಲ್ಲಿ ಯಾರು ಬರ್ಬಾರ್ದಾಗಿತ್ತು, ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಅವಮಾನ ಕಾರಣ.
ಅಮಾಯಕರು ಏನು ಮಾಡಲ್ಲ. ಹ್ಮ್
ಅವ್ರ ಮನೆ ಹತ್ರ ಯಾರು ತುಳಿತಾ ಇರ್ಲಿಲ್ಲ, ಅಷ್ಟು ಬರ್ತಾನೆ ಇರ್ಲಿಲ್ಲ.
ಹ್ಮ್
ಅವ್ರ ಮನೆ ಹತ್ರ ಬಂದು ಹೊಡೆದಿದ್ದಾರೆ ಅಂದ್ರೆ ಅವಮಾನ ಕಾರಣ.
ಹ್ಮ್
ಯಾರು ಇವತ್ತವರೆಗೂ ಸರ್ ಒಂದು ನಾವು ಒಂದು ನಲವತ್ತೈದು ವರ್ಷ ಆಯ್ತು ಬಿಟ್ಟು ಯಾರು ಆಫೀಸರ್ ಇರ್ಬೋದು, ಈ ಟೌನ್ ಇರ್ಬೋದು, ಅಲ್ಲಿ ಬಂದು ಯಾರು ಗಲಾಟೆ ಮಾಡ್ಕೊಂಡು ಹೋಗಿಲ್ಲ.
ಹ್ಮ್
ಆಯ್ತು ಬಿಡಿ ಮಾತಾಡ್ತಾರೆ, ಕೆಲವರ ಇದ್ದಾರೆ ಆ ಮಟ್ಟಕ್ಕೆ ಬರ್ತಾರೆ. ಆದ್ರೆ ಇವ್ರ ಅಪ್ಪನ್ ನೋಡ್ತಾ ನೋಡ್ದ ಗೊತ್ತಿದ್ರು ನೋಡ ಆ ಮಟ್ಟಕ್ಕೆ ಮಾಡ್ಬಿಟ್ಟು ಹೋಗವ್ರೆ ಅಂದ್ರೆ ಎಷ್ಟು ಧೈರ್ಯದಿಂದ ಮಾಡಿರ್ಬೇಕು.
ಇಲ್ಲ, ನಾವು ಇದು ನಡೆದ ಮೇಲೆ ನಾವು ಭಾಳ ಸೀರಿಯಸ್ ತಗೊಂಡಿದ್ದೀವಿ. ನಮಗೂ ತುಂಬ ನೋವಾಗಿದೆ. ಇಲ್ಲಿ ಬಂದಿದ್ದಾದ್ಮೇಲೆ ಇದೆಲ್ಲ ಕೇಳಿ ಇನ್ನೂ ತುಂಬ ನೋವಾಗ್ತಾ ಇದೆ. ಯಾಕೆಂದ್ರೆ ಈಗ
ಇದು ಘಟನೆ ಅಂದ್ರೆ
ಇದು ನಿರ ಏನೋ ಆಕಸ್ಮಿಕವಾಗಿ ಆಗಿದೆ.
ಅವರು ನಮ್ಮ ಬೋಯ್ಕುಡಿ ಅಣ್ಣ ಪಾಪ ಅವನೊಬ್ಬನೇ ಮಗ ಅಂದ್ಬಿಟ್ಟು ಭಾಳ ಎಫರ್ಟ್ ಹಾಕಿ ಓದಕ್ಕೆ ಹೋದ ಅಂದ್ಬಿಟ್ಟು ಪಾಪ ಇದು ಮಾಡ್ಕೊ ಇದು ಮಾಡ್ತಾನೆ ಅಂತ ಅಂದ್ಬಿಟ್ಟು ಪಾಪ ತಿನ್ಸಿ ಚಂದ ತಿನ್ಸಿ ಉಣ್ಸಿ ಬೆಳೆಸಿದಕ್ಕೆ ಅವ್ನು ಉಳಿದಿದಂತ.
ಹ್ಮ್ ಹ್ಮ್ ಹ್ಮ್
ಆ ಏಟ್ಗೆ ಪಾಪ ಮಗ ಬಿಲ್ಗಾಡೋಗವನೆ ಅಂತ
ಹ್ಮ್
ಪ್ರೀತಿ ಊಟ ಕೊಡೋದು ಸರ್ ಅವನಿಗೆ.
ಹ್ಮ್
ಬದುಕನೋ ಬದುಕಲ್ವನೋ
ಹಾಸ್ಪಿಟಲ್ ಹಾಸ್ಪಿಟಲ್ ನೋಡ್ಬೋದಾ?
ಹ್ಞೂ ಹೌದು ಹೌದು ಸರ್, ಅಲ್ಲಿ
ಸರ್ ಹಾಸ್ಪಿಟಲ್ ನೋಡಿ
ನೋಡ್ಬೋದು ನೋಡ್ಬೋದು ಬೇರೆ ಕಡೆ ತಗೊಂಡೋಗಿದ್ದಾರೆ ಇವಾಗ.
ನಮ್ಮ ತಮ್ಮ ಎಲ್ಲ ಅವರ ಸೆಂಟ್ ಜಾನ್ಸಲ್ಲಿ ಇದ್ದಾರೆ.
ಟೆಸ್ಟ್ ಬೇರೆ ಟೆಸ್ಟ್.
ಸೆಂಟ್ ಜಾನ್ಸ್ ಅವ್ರ ಮಗಳು ಮಡಿವಾಳ ಡೈರಿ ಸರ್ಕಲ್.
ಇರಲಿ.
ಯಾರ್ಯಾರು ಅಲ್ಲಿ?
ಈಗ ನಾವು ಸೋಮವಾರ ಒಂದು ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ.
ನಮ್ಮ ತಮ್ಮ ಇದ್ದಾರೆ ನಾರಾಯಣ ಸ್ವಾಮಿ ಅವರ, ನಮ್ಮ ತಂಗಿ ಮಗ ಇನ್ನೊಬ್ಬ ಅವನೇ ಚಂದು ಅಂತ,
ಇದು ಈ ವಿಚಾರನ ನಾವು ಡಿ ಸಿ
ಡಿ ಸಿ
ನಮ್ಮ ತಂಗಿ ಆಯ್ತು.
ಆಫೀಸಿಗೆ, ರಾಮನಗರ ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ. ಅಲ್ಲಿ ಕಂಪ್ಲೀಟ್ ಆಗಿ ಈ ವಿಚಾರನ ನಾವು ಡಿ ಸಿ ಅವರ ಹತ್ರ ಮತ್ತು ಎಸ್ ಪಿ ಅವರ ಹತ್ರ
ಸರ್ ನನ್ನ ಮೊಬೈಲಲ್ಲಿ
ಬಂದಿದ್ರು ಸರ್ ಎಲ್ಲ
ಎಲ್ಲ ಬಂದಿದ್ರು, ಬಂದು ಹೋಗಿದ್ದಾರೆ, ಎಲ್ಲ ನಮ್ಮ ಗಮನದಲ್ಲಿದೆ.
ನಾನು ಐವತ್ತು ಹಳೇ ಇದರಲ್ಲೇ ಇಟ್ಟಿದ್ದೆ ನಾನು.
ಬಟ್ ಏನಂದ್ರೆ ಅವರು ಯಾವ ಥರ ತಗೊಂಡ್ಬಿಟ್ಟಿದ್ದಾರೆ ಈ ಅಧಿಕಾರಿಗಳಂದ್ರೆ, ಇದು ಇವ್ರದ್ದು ನಿರಂತರ ಒಂದು ಹೋರಾಟ ಮಾಡ್ತಾರಾ, ಒಂದು ಮನವಿ ಪತ್ರ ಕೊಡ್ತಾರಾ, ಇಷ್ಟೇ ತಾನೇ, ಒಂದ್ ಅವರ
ಹೊಸ ಇದು ನಾನು ತೆಗೆದಿದ್ದಿಲ್ಲ, ಒಂಚೂರು ಇವೆಲ್ಲ ನನಗೆ ಇರಲಿ.
ಬರ್ತಾರೆ ಹೋಗ್ತಾರೆ ಒನ್ ಅವರ್ ಎರಡು ಅವರ್.
ಎರಡು ಅವರ ಬರ್ತಾರಾ ಹೋಗ್ತಾರಾ ಅನ್ನೋ ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಅವ್ರಿಗೆ. ಇದನ್ನ ತಾತ್ಸಾರ ಮನೋಭಾವನೆ ಅಂತ ತಗೊಳ್ತಾವ್ರೆ ಅವರು, ಸೀರಿಯಸ್ ತಗೊಳ್ತಾ ಇಲ್ಲ. ಸೀರಿಯಸ್ ತಗೊಳ್ಳೋ ರೀತಿಯಾಗಿ ನಾವು ಮಾಡ್ಬೇಕು.
ನಿಜ ಸರ್, ನಿಜ.
ಯಾಕಂದ್ರೆ ಇನ್ನೊಂದು ಜೀವಕ್ಕೆ ಹಾನಿ ಆಗ್ಬಾರ್ದು ಅಂದ್ರೆ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಇದು ಬರೀ ಈ ಊರದ ವಿಚಾರ ಅಲ್ಲ, ಇದು ಇದು ಸಮಾಜದ ವಿಚಾರ.
ನಾನು ಹೇಳೋದು ಇಷ್ಟು ಸರ್, ನಮ್ಮ ಇಡೀ ಇದರಲ್ಲಿ ನಮ್ಮ ದಲಿತರ ಮೇಲೆ ಇದು ಲಾಸ್ಟು ಕೊನೆಗಾಣುತ್ತೆ.
ಹಾ, ಕೊನೆಗಣಿಸ್ಬೇಕು.
ಆಮೇಲೆ ಯಪ್ಪ ರಾಜಗೋಪಾಲ್ ಅಮ್ಮ ಯಾಕಂದ್ರೆ ಅಮ್ಮ ಯಾಕೆ ಸರ್, ಯಪ್ಪ ಅವ್ರು ಟೀ ಕುಡಿತಾ ಕೂತಿದ್ದಾರೆ ನೋಡಲ್ಲ ಕನಕಪುರದಲ್ಲಿ.
ಹ್ಮ್ ಹ್ಮ್ ರಾಮನಗರ
ನಮ್ಮ ಯು ಎಸ್ ಪಿ ಅಧ್ಯಕ್ಷ ಅವರು ರಾಜಗೋಪಾಲ್ ಅಲ್ಲ ಕನಕಪುರ
ರಾಜನವಾಡ ಇವರೇನಾ?
ಹ್ಞೂ, ಅಲ್ಲಲ್ಲ, ಅದು ಗೊತ್ತಾಯ್ತು ನನಗೆ.
ಪೊಲೀಸ್
ಅಲ್ಲಿ ಟೀ ಅಂಗಡಿ ಹತ್ರ ಆಗಿತ್ತು, ಅದು ಬೇರೆ ಹೋರಾಟ.
ಅವ್ರದ್ದು ಪಾಪ ಅಯ್ಯಪ್ಪನ ಏನು ಗಲಾಟೆ ಮನುಷ್ಯ ಅಲ್ಲ, ಸಂಘಟನೆ. ಆಮೇಲೆ ಆರು ಹಂಗನ್ಬಿಟ್ಟು ಪಾಂಡಿಚೇರಿಲಿ ಒಬ್ಬರನ್ನ ಮಾಡಿದ್ರು ನೋಡಿ, ಹಠ ಮಾಡಿದ್ರು ನಮ್ಮವರ.
ಅದೆಲ್ಲ ಹೋರಾಟ ಮಾಡಿದ್ರಲ್ಲ ಹುಬ್ಬಳ್ಳಿನಲ್ಲಿ,
ಮಾಡಿದ್ವಲ್ಲ ನಾವೇ.
ನೋಡಿದ್ರು ಅಲ್ಲಿ ನಮ್ಮ ನಾಲ್ಕೈದು ಇರೋ ನಮ್ಮ ನಮ್ಮ ಬೆಟ್ಟನು ಚೆನ್ನಾಗಿ.
ಹುಬ್ಬಳ್ಳಿನಲ್ಲಿ ಮಾಡಿದ್ವಲ್ಲ. ಹಾಂ, ಚೆನ್ನೈನಲ್ಲಿ ಹಾರ್ಬರಲ್ಲಿ ಆಗಿತ್ತು. ಹೋರಾಟ ಮಾಡಿದ್ವಿ. ಅದರಲ್ಲಿ ಆರು ಜನ ಮಾಡಿದ್ರು. ಆರು ಜನದಲ್ಲಿ ಒಬ್ಬರು ಎನ್ಕೌಂಟರ್ ಮಾಡಿದ್ದಾರೆ.
ಹಿಂಗಾಗ್ಬೇಕು ಸರ್.
ಒಬ್ಬರು ಎನ್ಕೌಂಟರ್ ಮಾಡಿದ್ದಾರೆ. ಎಂಟು ಜನ ನಾವು ಅರೆಸ್ಟ್ ಮಾಡಿದ್ರೆ ಇನ್ನೂ ಸೀರಿಯಸ್ ಮಾಡ್ತಾ ಇದ್ದಾರೆ. ಅದು ಸೀರಿಯಸ್ ಮಾಡ್ತಾ ಇದ್ದಾರೆ ದೊಡ್ಡ.
ಗಲಾಟೆ.
ಆಮೇಲೆ ಇಡೀ ಚೆನ್ನೈನಲ್ಲೇ ದೊಡ್ಡ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿದ್ದಾರೆ.
ನೋಡಿದೆ ನೋಡಿದೆ ಸರ್.
ಅದು ಇನ್ನೂ ಈಗಲೂ ನಡೀತಾನೆ ಇದೆ.
ಅಪ್ ಟು ಡೇಟ್ ಕಳಿಸ್ತಾ ಇರ್ತದೆ ಸರ್ ನಮ್ಗೆ, ಅಲ್ಲಿಂದ ಬರ್ತಾ ಇರ್ತದೆ.
ಇದು ಇದು ಆ ಮಟ್ಟಕ್ಕೂ ಏನಾದರೂ ಒಂದು ಅಂತ್ಯ ಆದರೆ.
ಮಾಡ್ಬೇಕು ಸರ್.